ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಈ ವಿಡಿಯೋನ ಶುರು ಮಾಡೋ ಕಾರಣ ಏನಪ್ಪ ಅಂತಂದರೆ, ಒಂದು ಒಳ್ಳೆ ಗುಡ್ ನ್ಯೂಸ್ನ ತೊಗೊಂಡು ಬಂದಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದು ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತು ಆಲ್ರೆಡಿ ಜಮೆ ಶುರುವಾಗಿದೆ. ನಿನ್ನೆ ಸಂಜೆಯಿಂದನೇ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆ ಶುರುವಾಗಿದೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆ ಆಗಿರುವ ಕಾರಣ ಗೃಹಲಕ್ಷ್ಮಿಯರು ತುಂಬಾ ಖುಷಿಯಾಗಿದ್ದಾರೆ ಎಂದು ಹೇಳ್ಬೋದು. ಎಷ್ಟೋ ಬಡ ಕುಟುಂಬಗಳಿಗೆ ಬಾಡಿಗೆ ಕಟ್ಟೋಕ್ಕಾಗಿರ್ಬೋದು, ಇನ್ನು ಇತರೆ ಹಬ್ಬ ಮಾಡೋದಕ್ಕೆ ಕೆಲವೊಬ್ಬರು ಸಾಲ ಮಾಡಿನೂ ಹಬ್ಬ ಮಾಡಿರ್ತಾರೆ, ಅವ್ರಿಗೆ ಸಾಲ ತೀರ್ಸೋದಕ್ಕಾಗಿರ್ಬೋದು, ಇನ್ನೂ ಅನೇಕ ನಾನಾ ರೀತಿಯ ಖರ್ಚುಗಳಿಗೆ ಗೃಹಲಕ್ಷ್ಮಿಯರಿಗೆ ಹಣ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ತಿಂಗಳು ಕೊನೆಯಲ್ಲಿ ಬಂದಿರೋದು ತುಂಬಾ ಖುಷಿಯನ್ನು ಉಂಟು ಮಾಡಿದೆ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲೇ ಯಾರೇನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ಕೂಡ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಬನ್ನಿ ಹಾಗಿದ್ರೆ ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ನಿನ್ನೆ ಸಂಜೆಯಿಂದನೇ ಗೃಹಲಕ್ಷ್ಮಿಯ ಹಣ ಗೃಹಲಕ್ಷ್ಮಿಯರ ಖಾತೆಗೆ ಜಮೆ ಆಗ್ತಾ ಬರ್ತಾ ಇದೆ. ಹಾಗಿದ್ರೆ ಯಾವ್ಯಾವ ಜಿಲ್ಲೆಗೆ ಜಮೆ ಆಗಿದೆ ಎಂದು ನೋಡೋದಾದರೆ, ನಿನ್ನೆ ಸಾಯಂಕಾಲ 6 ಗಂಟೆ 18ನೇ ಕಂತು ಬಂದಿದೆ. ಕೊಪ್ಪಳ ಜಿಲ್ಲೆಗೆ ನಿನ್ನೆ ಸಾಯಂಕಾಲ 7:30 ಗಂಟೆಗೆ ಬಂದಿದೆ. ಬೆಳಗಾವಿ ಡಿಸ್ಟಿಕ್ಕು ಕೂಡ ನಿನ್ನೆ ಸಂಜೆಯಿಂದಲೇ ಬಂದಿದೆ. ಬೆಂಗಳೂರು, ವಿಜಯನಗರ ಜಿಲ್ಲೆಗೂ ಕೂಡ ಇವತ್ತು ಬೆಳಿಗ್ಗೆ 11:30ಗೆ ಬಂದಿದೆ ಎಂದು ಹೇಳಬಹುದು. ಮೈಸೂರು ಡಿಸ್ಟಿಕ್ ಕೂಡ ಬಂದಿದೆ ಎಂದು ಅಪ್ಡೇಟ್ ಬಂದಿದೆ. ತುಮಕೂರು ಡಿಸ್ಟಿಕ್ಕು ಬಂದಿದೆ. ಮತ್ತು ದಾವಣಗೆರೆ ಜಿಲ್ಲೆಗೂ ಕೂಡ ಆಲ್ರೆಡಿ ಹಣ ಜಮೆಯಾಗಿದೆ ಎಂದು ಅಪ್ಡೇಟ್ ಬಂದಿದೆ. ಶಿವಮೊಗ್ಗ ಜಿಲ್ಲೆಗೂ ಬಂದಿದೆ ಎಂದು ನಾನಾ ಸಾಕಷ್ಟು ಗೃಹಲಕ್ಷ್ಮಿಯರು ಟೆಲಿಗ್ರಾಮ್ ಅಕೌಂಟಿಗೆ ಕಾಮೆಂಟ್ ಮಾಡಿ ತಿಳಿಸಿದ್ದಾರೆ, ಮೆಸೇಜ್ ಮಾಡಿ ತಿಳಿಸಿದ್ದಾರೆ. ಕೋಲಾರ ಜಿಲ್ಲೆಗೂ ಕೂಡ ಆಲ್ರೆಡಿ ಹಣ ಜಮೆಯಾಗಿದೆ ಎಂದು ತುಂಬ ಖುಷಿಯಿಂದ ಗೃಹಲಕ್ಷ್ಮಿಯರು ತಿಳಿಸಿದ್ದಾರೆ. ಹಾವೇರಿ ಜಿಲ್ಲೆಗೂ ಕೂಡ ಹಣ ಆಲ್ರೆಡಿ ಜಮೆ ಆಗಿದೆ. ನಿನ್ನೆ ಸಂಜೆಯಿಂದನೇ ಹಣ ಜಮೆ ಆಗುತ್ತೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದರು. ಅದೇ ರೀತಿ ಜಮೆ ಆಗಿದೆ. ಇನ್ನು ನೋಡೋದಾದರೆ ರಾಯಚೂರು ಜಿಲ್ಲೆಗೆ ಬೆಳಿಗ್ಗೆ 10 ಗಂಟೆಗೆ ಜಮೆ ಆಗಿದೆ. ಯಾದಗಿರಿಗೆ 11 ಗಂಟೆಗೆ ಜಮೆ ಆಲ್ರೆಡಿ ಖಾತೆಗೆ ಬಂದಿದೆ ಹಣ ಎಂದು ಹೇಳಬಹುದು. ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ ಬೆಳಿಗ್ಗೆ ಹಣ ಜಮೆಯಾಗಿದೆ. ಹಾಗೆ ಬೆಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ ಆಲ್ರೆಡಿ ಹಣ ಜಮೆ ಆಗಿದೆ. ಬಾಗಲಕೋಟೆ, ಕಲಬುರಗಿ ಜಿಲ್ಲೆಗೂ ಕೂಡ ಗೃಹಲಕ್ಷ್ಮಿಯ ಹಣ ಜಮೆ ಆಗಿದೆ ಎಂದು ಸಾಕಷ್ಟು ಜನ ಗೃಹಲಕ್ಷ್ಮಿಯರು ಕಾಮೆಂಟ್ ಮಾಡಿ ತಿಳಿಸಿದ್ದಾರೆ. ಹೀಗೆ ಗೃಹಲಕ್ಷ್ಮಿ ಯೋಜನೆಯ ಮೊದಲನೇ ಹಂತ ಪ್ರಾರಂಭವಾಗಿದೆ. ನಿನ್ನೆ ಸಂಜೆಯಿಂದಲೇ ಹಣ ಹಾಕ್ತೀವಿ ಎಂದು ಹೇಳಿದರು. ಅದೇ ರೀತಿ ಕೊಟ್ಟ ಮಾತಿಗೆ ತಪ್ಪದೆ ಕಾಂಗ್ರೆಸ್ ಸರ್ಕಾರ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟ ಮಾತಿಗೆ ತಪ್ಪದೆ ನಿನ್ನೆ ಸಂಜೆಯಿಂದನೇ, ಅಂದರೆ ಯುಗಾದಿ ಹಬ್ಬದ ಸಂಜೆಯಿಂದನೇ DBT ಮುಖಾಂತರ ಹಣನ ಬಿಡುಗಡೆ ಮಾಡಿದ್ದಾರೆ. ಹೌದು, 17ನೇ ಮತ್ತು 18ನೇ ಕಂತಿನ ಹಣ ಜಮೆ ಆಗಿದೆ. ಈಗ ಹಾಗಿದ್ರೆ 17ನೇ ಕಂತಿನ ಹಣ ಸಾಕಷ್ಟು ಮಂದಿಗೆ ಬಿಡುಗಡೆ ಆಗಿಲ್ಲ ಎಂದು ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು. ಆದರೆ ಮೂರನೇ ಕಂತಿನ ಹಣದಲ್ಲಿ ಗೃಹಲಕ್ಷ್ಮಿ 17ನೇ ಕಂತಿನ ಮೂರನೇ ಕಂತಿನ ಹಣದಲ್ಲಿ ಮೂರನೇ ಬಾರಿಗೆ 75% ಜನರಿಗೆ ಹಣ ಬಿಡುಗಡೆ ಆಗಿದೆ ಆಲ್ರೆಡಿ. ಇನ್ನು 25% ಜನರಿಗೆ ಮಾತ್ರ ಗೃಹಲಕ್ಷ್ಮಿಯ ಹಣ 17ನೇ ಕಂತಿನ ಹಣ ಜಮೆ ಆಗಬೇಕು. ಅದು ಕೂಡ ಶೀಘ್ರದಲ್ಲೇ ಬಿಡುಗಡೆಯಾಗುತ್ತದೆ. ಹಾಗಿದ್ರೆ ಅನ್ನಭಾಗ್ಯ ಹಣ ಡಿಸೆಂಬರ್ ತಿಂಗಳದ್ದು ಬಂದಿಲ್ಲ ಎಂದು ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು. ಅನ್ನಭಾಗ್ಯ ಹಣನೂ ಕೂಡ ಬಿಡುಗಡೆ ಆಗಿದೆ. 60% ಜನರಿಗೆ ಅನ್ನಭಾಗ್ಯ ಹಣ ಬಿಡುಗಡೆಯಾಗಿದೆ ಈ ತಿಂಗಳಿಂದ. ಮತ್ತು ಇನ್ನು 40% ಜನರಿಗೆ ಮಾತ್ರ ಬಿಡುಗಡೆ ಆಗಬೇಕಾಗಿದೆ. ಬೆಂಗಳೂರು ಈಸ್ಟ್ಗೂ ಕೂಡ ಇವತ್ತಿಂದನೇ ಹಣ ಬಿಡುಗಡೆ ಆಗಿದೆ, ಅನ್ನಭಾಗ್ಯ ಹಣ ಎಂದು ಹೇಳಬಹುದು. ಇದೇ ರೀತಿ ಹೇಳಿದ ಮಾತಿಗೆ ತಪ್ಪದೆ ಕಾಂಗ್ರೆಸ್ ಸರ್ಕಾರ ಗೃಹಲಕ್ಷ್ಮಿಯರಿಗೆ ಹಣ ನೀಡಿದ್ರೆ ಬಹಳ ಖುಷಿಯಿಂದ ಹಬ್ಬ ಮಾಡ್ತಾರೆ ಎಂದು ಹೇಳಬಹುದು. ಈ ಯುಗಾದಿ ಹಬ್ಬದ ದಿವಸ ಮಾತ್ರ ಹಬ್ಬ ಮಾಡೋದಿಲ್ಲ, ಹೇಳಿದ ಮಾತಿಗೆ ತಪ್ಪದೆ ಹಣ ಹಾಕಿದ್ರೆ ಗೃಹಲಕ್ಷ್ಮಿಯರು ದಿನಾಲೂ ಹಬ್ಬ ಮಾಡ್ತಾರೆ ಮನಸ್ಸಲ್ಲೇ ಎಂದು ಹೇಳಬಹುದು. ನುಡಿದಂತೆ ನಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೆಲ್ಲರೂ ಮೆಚ್ಚುಗೆ ಸೂಚಿಸೋಣ ಎಂದು ಹೇಳ್ತಾ, ಇದೇ ರೀತಿ ಇನ್ಫಾರ್ಮೇಷನ್ ಏನಾದರೂ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.